ನಾವು ಸರ್ಕಾರದಿಂದ ಅನುದಾನನ ತಂದಿರುವಂಥದ್ದು ಸತ್ಯ. ರಾಜಗೋಪುರ ಮಾಡಬೇಕನ್ನುವಂಥದ್ದು ಅದು ಒಂದು ಶ್ರದ್ಧೆ ನಮ್ಮಲ್ಲಿ ಬಂದಿದೆ. ಬಹಳ ವರ್ಷಗಳಿಂದ ಬೇಡಿಕೆ ಇತ್ತು ಅಂತ ಇದ್ದಾರೆ. ಈ ಇಪ್ಪತ್ತ್ ಮೂವತ್ತು ವರ್ಷಗಳಲ್ಲಿ ಪ್ರಯತ್ನ ಕೂಡ ಮಾಡಿದ್ದಾರೆ, ಆದರೆ ಯಶಸ್ವಿ ಆಗೋಕ್ಕಾಗಲಿಲ್ಲ. ಆದರೆ ನಾನು ಅದನ್ನು ಯಶಸ್ವಿ ಮಾಡಬೇಕು, ಅದು ಯಶಸ್ವಿ ಮಾಡುವಂಥ ಸಂಕಲ್ಪ ನಾನು ಇಟ್ಕೊಂಡಿದ್ದೀನಿ. ನನಗೆ ಹಿರಿಯರ ಮಾರ್ಗದರ್ಶನ ಬೇಕು, ಗುರು ಹಿರಿಯರ ಮಾರ್ಗದರ್ಶನ ಬೇಕು. ಯಾರು ಸೇವಾಕರ್ತರಿದ್ದಾರೆ, ಉತ್ಸವಗಳನ್ನ ಮಾಡ್ಕೊಂಡು ಬಂದಿದ್ದಾರೆ ಪ್ರತಿ ವರ್ಷ ಶ್ರದ್ಧೆಯಿಂದ, ಅವರೆಲ್ಲರ ಸಲಹೆಯನ್ನು ತಗೊಂಡು ನಾನು ರಾಜಗೋಪುರದ ಒಂದು ಶಂಕುಸ್ಥಾಪನೆ ಅಥವಾ ಪ್ರಯತ್ನ ಯಶಸ್ವಿ ಆಗಬೇಕು. ಅದು ಒಂದು ಕನಸಾಗಿದೆ, ಇಡೀ ಕೆ ಜಿ ಎಫ್ನ ಎಲ್ಲರ ಒಂದು ಕನಸಾಗಿದೆ. ಅದು ಬಹಳ ವರ್ಷಗಳಿಂದ ಬೇಡಿಕೆ ಕೂಡ ಆಗಿದೆ. ಅದನ್ನು ನಾನು ಜವಾಬ್ದಾರಿಯಿಂದ ಮಾಡಬೇಕು ಅನ್ನುವಂಥ ಒಂದು ಸಂಕಲ್ಪ ನಂದಾಗಿದೆ.
ತಮ್ಮ ಜೊತೆ ಜೊತೆಗೆ ಯಾರಾದರೂ?
ಸರ್ಕಾರದಿಂದ ನಾನು ಸರ್ಕಾರದಿಂದ ಮುಜರಾಯಿ ಇಲಾಖೆಯಿಂದ ಪ್ರಸನ್ನ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಒಂದು ರಾಜಗೋಪುರನ ಮಾಡಬೇಕು ಅನ್ನುವಂಥ ಸಂಕಲ್ಪ ಮಾಡಿ ಅನುದಾನನ ತಂದು ರಿಲೀಸ್ ಮಾಡಿಕೊಂಡು ನಾನು ಇವತ್ತು ಈ ಮೀಟಿಂಗ್ನ ಕರೀತಾ ಇರೋದು.
ಹೌದು ಮೇಡಮ್. ಈಗ ಈಗ ತಾವು ತಮ್ಮ ಕಡೆಯಿಂದ ನಾಲ್ಕು ಕೈ ಜೋಡಿಸಿ ಜೊತೆ ಸೇರಿಸ್ಕೊಳ್ತೀರ?
ಅನುದಾನನ ರಿಲೀಸ್ ಮಾಡಿಸ್ಕೊಂಡು ಎಷ್ಟಾಗುತ್ತೆ ಅನ್ನೋದು ಮುಖ್ಯ ಅಲ್ಲ. ರಾಜಗೋಪುರ ಯೋಗ್ಯವಾಗಿ ಆ ನಮ್ಮ ದೇವಸ್ಥಾನಕ್ಕೆ ನಾವು ವಿಶೇಷವಾಗಿ ಭಕ್ತಿ ಶ್ರದ್ಧೆ ಇಟ್ಕೊಂಡು ಬಹಳ ವರ್ಷಗಳ ಕಾಲ, ನೂರು ವರ್ಷಗಳ ಚರಿತ್ರೆ ಇದೆ ಒಂದು ಆಚಾರ ವಿಚಾರದಲ್ಲಿ, ಉತ್ಸವ ಮಾಡುವಂಥ ವಿಚಾರದಲ್ಲಿ, ಮತ್ತು ಭಕ್ತರು ಬಹಳ ಜನ ಭಕ್ತರಿದ್ದಾರೆ, ಅದಕ್ಕೊಂದು ಚಿಂತನೆ ಇದೆ, ಆ ರೀತಿ ಮಾಡಬೇಕು ಅನ್ನುವಂಥ ಒಂದು ಆಲೋಚನೆ.